ನಮಸ್ಕಾರ ಸ್ನೇಹಿತರೆ, ಆರೋಗ್ಯದ ಅಂಗಳದ ಇನ್ನೊಂದು ಎಪಿಸೋಡ್ಗೆ ನಿಮಗೆ ಸ್ವಾಗತ. ನಾನು ಡಾಕ್ಟರ್ ಭಾಗ್ಯಶ್ರೀ. ನಾವು ಈ ಚಾನಲಲ್ಲಿ ಆರೋಗ್ಯದ ಬಗ್ಗೆ ವಿಚಾರಗಳನ್ನು ಹಂಚ್ಕೊಳ್ತೀವಿ. ಸೊ ಇವತ್ತು ನಾನು ಒಂದು ವಿಶೇಷವಾದ ಪ್ರಾಡಕ್ಟ್ ಬಗ್ಗೆ ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅಂತಂದರೆ ಅಮೃತ ಶಕ್ತಿ ಅಂತ. ಇದನ್ನು ಕೆಲವು ಜನರಿಗೆ ಪರಿಚಯ ಇರ್ಬೋದು ಇದ್ರದ್ದು, ಬಟ್ ಅದರಲ್ಲಿ ಏನಿದೆ, ಹೇಗೆ ಕೆಲಸ ಮಾಡುತ್ತೆ, ಎಲ್ಲೆಲ್ಲಿ ಬಳಸ್ಬೋದು ಅಂತ ಗೊತ್ತಿರೋದಿಲ್ಲ. ಸೊ ಅದನ್ನು ನಾನಿವತ್ತು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡೋದಕ್ಕೆ ಈ ರೀತಿ ಇರುತ್ತೆ, ತುಂಬ ಕ್ಯೂಟಾಗಿ ನೋಡಿದ್ರೇ ಆಕರ್ಷಣೆ ಮಾಡುವಂಥ ಒಂದು ಆಕಾರ. ಇದರಲ್ಲಿ ಏನೇನಿದೆ ಅಂತಂದರೆ, ನಮ್ಮ ಅಜ್ಜ ಅಜ್ಜಿ ಮುತ್ತಜ್ಜಿ ಅವರ ಕಾಲದಿಂದ ನಮಗೆ ಜೀರ್ಣಶಕ್ತಿ ಇಂಪ್ರೂವ್ ಆಗಲಿ ಅಂಥೇಳಿ, ಅಥವಾ ಶೀತ ಕೆಮ್ಮು ನೆಗಡಿ ಅದು ಪದೇ ಪದೇ ಬರಬಾರ್ದು ಅಂಥೇಳಿ ಏನು ಕೊಡ್ತಾಯಿದ್ರಲ್ಲ, ಅಜ್ವಾಯಿನ, ಪಚ್ಚಕರ್ಪೂರ, ಪುದೀನ ಮತ್ತು ಲವಂಗ, ಈ 4 ಇಂಗ್ರೀಡಿಯೆಂಟ್ ಇದರಲ್ಲಿ ಇದೆ. ನಾವು ಅವನ್ನೆಲ್ಲ ತಿಂತೀವಲ್ಲ, ಇದರ ಅವಶ್ಯಕತೆ ಏನು ಅಂತ ನೀವು ಯೋಚನೆ ಮಾಡ್ಬೋದು. ಬಟ್ ನಾವು ತಿನ್ನೋ ಪ್ರಮಾಣ ನಮಗೆ ಬಂದಿರೋವಂಥ ಸಮಸ್ಯೆಗಳಲ್ಲಿ ಏನು ಅವಶ್ಯಕತೆ ಇರುತ್ತೆ ಅದಕ್ಕೆ ತಕ್ಕಂತೆ ಇರೋದಿಲ್ಲ ಪ್ರಮಾಣ. ನಾವು 50-50 ಗ್ರಾಮ್ ರಾ ಪುದೀನ ಆಗಲಿ ಅಥವಾ ಲವಂಗ ಆಗಲಿ ಅಜ್ವಾಯಿನ ಆಗಲಿ ತಿನ್ನೋದಕ್ಕಾಗಲ್ಲ ಅಲ್ವಾ? ಅದನ್ನು ಎಣ್ಣೆ ರೂಪದಲ್ಲಿ ಕನ್ವರ್ಟ್ ಮಾಡಿ ಅದನ್ನು ಈ ಕ್ಯಾಪ್ಸ್ಯೂಲಲ್ಲಿ ಹಾಕಿ ನಮಗೆ ಕೊಡ್ತಾರೆ. ಸೊ ಇದು ಮೋರ್ ಎಫೆಕ್ಟಿವ್ ಆಗಿರುತ್ತೆ. ನೀವು ಇದರಲ್ಲಿ ಒಂದು ದಿನಕ್ಕೆ ಮ್ಯಾಕ್ಸಿಮಮ್ 3 ಟ್ಯಾಬ್ಲೆಟನ್ನು ಅಥವಾ 4 ಟ್ಯಾಬ್ಲೆಟನ್ನು ತೊಗೋಬಹುದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇರೋದಿಲ್ಲ. ಯಾಕಂದರೆ ಇದನ್ನು ಎಲ್ಲೆಲ್ಲಿ ಬಳಸಬಹುದು? ಇದರಲ್ಲಿ ಇದು ಬಾಕ್ಸಿನ ಮೇಲೆ ಒಂದು ಚಿತ್ರ ಬಂದಿದೆ, ಕಾಣಿಸುತ್ತೆ ಅನ್ಕೋತೀನಿ ಇಲ್ಲಿ. ಅದರಲ್ಲಿ ಹೊಕ್ಕಳಿನ ಕೆಳಭಾಗದ ಕಾಳಜಿಯನ್ನು ಈ ಟ್ಯಾಬ್ಲೆಟ್ ತಗೊಳುತ್ತೆ ಅನ್ನೋದನ್ನು ಸಿಂಬಾಲಿಕಲಿ ಹೇಳಿದ್ದಾರೆ. ಮತ್ತು ಇದು ಎಲ್ಲೆಲ್ಲಿ ಯೂಸ್ ಆಗುತ್ತೆ ಅಂತಂದರೆ, relief from diarrhoea, vomiting, nausea, indigestion, gas and stomach ache ಅಂತ ಹೇಳಿದ್ದಾರೆ. ಇದನ್ನು ಬಿಟ್ಟು ಕೂಡ ಅನೇಕ ಉಪಯೋಗಗಳನ್ನು ನಾನು ಕಂಡುಕೊಂಡಿರೋದ್ರಿಂದ ನಿಮ್ಮ ಜೊತೆ ಇದನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಓಕೆ, ಇದು ಹೊಟ್ಟೆಯ ಹೊಕ್ಕಳಿನ ಕೆಳಭಾಗದಲ್ಲಿ ಅಂತಂದರೆ ಮಲಮೂತ್ರ ವಿಸರ್ಜನೆಯಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ, ಕಾನ್ಸ್ಟಿಪೇಷನ್ ಆಗಿರ್ಬೋದು, ಡಯೇರಿಯಾ ಆಗಿರ್ಬೋದು, ಅಥವಾ ಗ್ಯಾಸ್ಟ್ರೈಟಿಸ್ ಆಗಿರ್ಬೋದು, ಆ ರೀತಿ ಆಗಿದ್ದರೆ, ಆಮೇಲೆ ಮುಟ್ಟಿನ ಸಂದರ್ಭದಲ್ಲಿ ಆಗುವಂತಹ ಸ್ಪಾಸ್ಮೋಡಿಕ್ ಪೇನ್, ಹಿಂಡಿದಂಥ ನೋವಾಗುತ್ತೆ ಅಂತಾರಲ್ಲ, ಆ ವಿಚಾರದಲ್ಲಿ ಕೊಡಬಹುದು. ಆ್ಯಂಡ್ ಈಗ ನೆಗಡಿ ಬಂದಾಗ, ಕೋಲ್ಡ್ ಆದಾಗ, ಗಂಟ್ಲು ಊದ್ಕೊಂಡಾಗ ಅಥವಾ ಮೂಗು ಬ್ಲಾಕ್ ಆದಾಗ ಇದನ್ನು ಬಳಸಬಹುದು. ಇದರಲ್ಲಿರುವಂಥ ಉಷ್ಣವೀರ್ಯದ ಕಂಟೆಂಟ್ಸ್ ಏನಿದ್ದಾವೆ ಅವು ನಮ್ಮ ಗಂಟಲಿಗೆ ಒಂದು ಸೂದಿಂಗ್ ಎಫೆಕ್ಟನ್ನು ಕೊಡುತ್ತೆ ಮತ್ತು ಮೂಗಿನ ಬ್ಲಾಕನ್ನು ರಿಲೀಸ್ ಮಾಡುತ್ತೆ. ಅದನ್ನು ಕಡಿದು ಕೂಡ ತಿನ್ನಬಹುದು. ಆಮೇಲೆ ಹಲ್ಲು ನೋವಿದ್ದರೆ, ಹುಳುಕಾಗಿದ್ದರೆ, ಟೆಂಪ್ರರಿ ರಿಲೀಫಿಗೆ ಅಂತೇಳಿ ನಾವು ಅನಸ್ತೇಷಿಯಾ ಇರೋವಂಥ ಕೆಲವೊಂದು ಕಂಟೆಂಟನ್ನು ಹಾಕ್ತೀವಿ, ಲೋಕಲ್ ಅನಸ್ಥಟೈಸ್ ಮಾಡಿಬಿಡ್ತೀವಿ. ಅದ್ರ ಬದಲು ಈ ಒಂದು ಲವಂಗದ ಎಣ್ಣೆ ಇರುವಂತಹ ಈ ಟ್ಯಾಬ್ಲೆಟನ್ನು ಪಿಂಚ್ ಮಾಡಿ ಆ ರಸವನ್ನು ಅದರಲ್ಲಿ ಹಾಕೋದ್ರಿಂದ ಒಂದು ಹುಳುಕು ಸಣ್ಣ ಪ್ರಮಾಣದಲ್ಲಿದ್ದರೆ ಅದು ಕ್ಯೂರ್ ಆಗಿಬಿಡುತ್ತೆ. ಹೆಚ್ಚು ಪ್ರಮಾಣದಲ್ಲಿದ್ದರೆ ಡೆಂಟಿಸ್ಟ್ ಹತ್ರ ಹೋಗಲೇಬೇಕು ಮತ್ತು ಮೇನ್ ಮೆಡಿಸಿನ್ ತೊಗೊಳ್ಳೇಬೇಕು. ಬಟ್ ಟೆಂಪ್ರರಿ ನಿಮಗೆ ನೋವು ರಿಲೀಫ್ ಕೊಡೋದಕ್ಕೆ ಬೆಸ್ಟ್ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಆ್ಯಂಡ್ ಇದನ್ನು ಮೂಗು ಬ್ಲಾಕ್ ಆದಾಗ, ನೆಗಡಿಯಿಂದ ಮೂಗು ಬ್ಲಾಕ್ ಆದಾಗ ಸ್ಟೀಮ್ ರೂಪದಲ್ಲಿ ಕೂಡ ತೊಗೋಬೋದು. ತೊಗೊಳ್ಳುವಾಗ ಕಣ್ಣಿಗೆ ಸ್ವಲ್ಪ ಪಟ್ಟಿ ಕಟ್ಕೊಂಡು ತೊಗೊಂಡ್ರೆ ಒಳ್ಳೆಯದು, ಯಾಕಂದರೆ ಘಾಟ್ ಸ್ಟ್ರಾಂಗ್ ಇರುತ್ತೆ, ಕಣ್ಣು ಉರಿಯುತ್ತೆ. ಸ್ಕಿನ್ ಇನ್ಫೆಕ್ಷನಲ್ಲೂ ಕೂಡ ಇದನ್ನು ಬಳಸ್ಬೋದು. ಈಗ ಮಳೆಗಾಲ ಬಂದಿರೋದ್ರಿಂದ ಫಂಗಸ್ ಇನ್ಫೆಕ್ಷನ್ನು ಅಥವಾ ಬೇರೆ ಬೇರೆ ಥರ ಹಸಿಯಿಂದ ಉಂಟಾದಂಥ ಸ್ಕಿನ್ ಇನ್ಫೆಕ್ಷನ್ನು ಬರ್ತಾ ಇರುತ್ತೆ. ಅವಾಗ ಇಚ್ಚಿಂಗ್ ಜಾಸ್ತಿ ಆಗುತ್ತೆ. ಆ ಕೆರೆತವನ್ನು ಕಂಟ್ರೋಲ್ ಮಾಡೋದಕ್ಕೆ ಇದನ್ನು ನಾವು ಅಪ್ಲಿಕೇಶನ್ ಮಾಡ್ಬೋದು. ನೀರಲ್ಲಿ ಬೆರೆಸಿ ತೊಳ್ಕೊಳ್ಳಬಹುದು ಅಥವಾ ಡೈರೆಕ್ಟಾಗಿ ಅದನ್ನ ಹಿಂಡಿ ಅಪ್ಲಿಕೇಶನ್ ಮಾಡಿದರೆ ಲೋಕಲೈಸ್ಡ್ ರಿಲೀಫನ್ನು ಕೊಡುತ್ತದೆ, ಟೆಂಪ್ರರಿ ರಿಲೀಫನ್ನು. ಅದರ ಜೊತೆ ಮೇನ್ ಮೆಡಿಸಿನ್ ಅಂತೂ ತೊಗೊಳ್ಳಬೇಕು. ಸಪೋರ್ಟಿವ್ ಆಗಿ ಬೆಸ್ಟ್ ಪಾರ್ಟನ್ನು ಇದು ಪ್ಲೇ ಮಾಡುತ್ತೆ. ನೆಕ್ಸ್ಟು ಆ್ಯಂಡ್ ಈ ಹಿಕಪ್ಸ್ ಬರ್ತಾ ಇರುತ್ತಲ್ಲ, ಹಿಕ್ ಬರೋದು, ಬಿಕ್ಕಳಿಕೆ ಬರೋದಿರುತ್ತೆ, ಅದ್ರ ಅನ್ಕಂಟ್ರೋಲ್ಡ್ ಇದ್ದಾಗ ಅಥವಾ ಯಾವುದೇ ಮೆಡಿಸಿನಿಗೆ ಕಂಟ್ರೋಲ್ ಆಗದೇ ಇದ್ದಾಗೂ ಕೂಡ ತೊಗೋಬೋದು, ಅಥವಾ ನೀವು ಬೇರೆ ಮೆಡಿಸಿನ್ ಟ್ರೈ ಮಾಡದೆ ಇದನ್ನು ತೊಗೊಂಡ್ರೂ ಆಗುತ್ತೆ. ಇದರಿಂದ ಆ ಬಿಕ್ಕಳಿಕೆಯನ್ನು ಕೂಡ ತಡೆ. ಸೊ ಇದು ಸೇಫ್ ಆಗಿದೆ. ಅನೇಕ ರೋಗಗಳಲ್ಲಿ ಒಂದೇ ಔಷಧಿಯನ್ನು ಬಳಸಬಹುದಾಗಿದೆ. ಆಮೇಲೆ ಡೈಜೆಷನ್ನು, ಗ್ಯಾಸ್ಟ್ರೈಟಿಸು, ಅಸಿಡಿಟಿ ಅಂತ ಪ್ರಾಬ್ಲಮ್ಸು ಪದೇ ಪದೇ ಆಗ್ತಾ ಇರೋದ್ರಿಂದ ಮನೆಯಲ್ಲಿ ನೀವು ಹಾಸ್ಪಿಟ್ಲಿಗೆ ಹೋಗಬೇಕು ಅಥವಾ ಮೆಡಿಕಲ್ ಶಾಪಿಗೆ ಹೋಗಿ ಮೆಡಿಸಿನ್ ತರಬೇಕು ಅನ್ನೋ ಪ್ರಾಬ್ಲಮ್ ಇರೋದಿಲ್ಲ. ಇದನ್ನು ಬಳಸಬಹುದು, ಅದು ಸೇಫ್ ಆಗಿರುತ್ತೆ, ಸೈಡ್ ಎಫೆಕ್ಟ್ ಇರೋದಿಲ್ಲ, ಅಡಿಕ್ಟಿವ್ ಆಗಿರೋದಿಲ್ಲ, ಇದರಿಂದ ತಗೊಳ್ಳೋದ್ರಿಂದ ಅಡಿಕ್ಷನ್ ಆಗೋದಿಲ್ಲ. ಆ್ಯಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಮೋಷನ್ ಸಿಕ್ನೆಸ್ ಇರುತ್ತಲ್ಲ ಕೆಲವೊಬ್ಬರಿಗೆ, ಜರ್ನಿ ಮಾಡುವಾಗ ವಾಮಿಟಿಂಗ್ ಸೆನ್ಸೇಷನ್ ಬರುತ್ತಲ್ಲ, ಅದನ್ನು ಕೂಡ ಇದು ಕಂಟ್ರೋಲ್ ಮಾಡುತ್ತೆ. ಜರ್ನಿ ಸ್ಟಾರ್ಟ್ ಆಗುವಾಗ ಒಂದೆರಡು ಟ್ಯಾಬ್ಲೆಟ್ ತೊಗೊಂಡು ನೀವು ಜರ್ನಿ ಸ್ಟಾರ್ಟ್ ಮಾಡಿದರೆ ಆ ಮೋಷನ್ ಸಿಕ್ನೆಸ್ಸಿಂದ ಆಗುವಂಥ ವಾಮಿಟಿಂಗನ್ನು ಇದು ಕಂಟ್ರೋಲ್ ಮಾಡುತ್ತೆ. ಇಷ್ಟೊಂದು ಉಪಯೋಗಕರ ಆಗಿರುವಂಥ ಒಂದು ಟ್ಯಾಬ್ಲೆಟ್ನ ಬೆಲೆ 4 ರೂಪಾಯಿಗಳು ಮಾತ್ರ. ಸೊ ನಿಮ್ಗೆ ಯಾವುದೇ ರೀತಿ ಲಾಸ್ ಅಲ್ಲ, ಇದು ಉಲ್ಟಾ ಸೇಫ್ ಆಗಿರುತ್ತೆ. ನಿಮ್ಮ ಹೆಲ್ತಿಗೆ ಯಾವುದೇ ರೀತಿ ಅಡ್ವರ್ಸ್ ಎಫೆಕ್ಟ್ ಕೊಡೋದಿಲ್ಲ, ಬಳಸಬಹುದು ಅನ್ನೋದು ನನ್ನ ಒಂದು ಏನು ಹೇಳಿ ಶಿಫಾರಸು, ನಾನು ಶಿಫಾರಸು ಮಾಡುವಂತಹ ಇದು ಬೆಸ್ಟ್ ಪ್ರಾಡಕ್ಟ್. ಸೊ ಈ ಪ್ರಾಡಕ್ಟ್ ಬೇಕು ಅನ್ನೋದಾದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ಡಿಸ್ಕ್ರಿಪ್ಷನಲ್ಲಿ ಇದರ ಲಿಂಕ್ ಕೂಡ ಕೊಟ್ಟಿರ್ತೇನೆ, ಪ್ರಾಡಕ್ಟನ್ನು ಡೈರೆಕ್ಟಾಗಿ ಪರ್ಚೇಸ್ ಮಾಡೋದಕ್ಕೆ, ಅಲ್ಲಿಂದ ಕೂಡ ಪರ್ಚೇಸ್ ಮಾಡ್ಬೋದು ನೀವು. ಆ್ಯಂಡ್ ನಾ ಹೇಳಿರೋ ವಿಚಾರಗಳು ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ರೀತಿ ನನ್ನಿಂದ ನಿಮಗೆ ಹೆಚ್ಚು ಉಪಯೋಗ ಆಗುವಂಥ ಪ್ರಾಡಕ್ಟ್ಸ್ಗಳ ಬಗ್ಗೆ ವಿವರಣೆ ಬೇಕು ಅಥವಾ ಬೇರೆ ರೀತಿ ನಿಮಗೆ ಆರೋಗ್ಯದ ಬಗ್ಗೆ ಏನಾದರೂ ಮಾಹಿತಿ ಬೇಕು ಅಂತಂದರೆ ಕಮೆಂಟಲ್ಲಿ ತಿಳಿಸಿ. ಓಕೆ, ಆ್ಯಂಡ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.